ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಪ್ರತಿಯೊಬ್ಬರಿಗೂ ತಮ್ಮ ತಲೆ ಕೂದಲು ಉದ್ದವಾಗಿ, ದಪ್ಪವಾಗಿ, ಕಪ್ಪಾಗಿ ಬೆಳಿಬೇಕು ಅಂತ ಆಸೆ ಇರುತ್ತೆ. ಹಾಗಿದ್ಮೇಲೆ ಈ ವಿಡಿಯೋನ ಕೊನೆಯವರೆಗೂ ತಪ್ಪದೇ ನೋಡಿ. ನೋಡಿದ ಮೇಲೆ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ನೋಡಿ ಇಲ್ಲಿ ಬಂದರೆ ಹಳ್ಳಿಯಲ್ಲಿ ಈ ಒಂದು ಮರ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಅಂದರೆ ಮತ್ತಿ ಮರ ಅಂತ ಹೇಳಿ. ಅದರ ಎಲೆ ಅಂದರೆ ಅದ್ರ ಉಪಯೋಗ ಏನಂದರೆ, ಆ ಎಲೆನ ನಾವು ತಲೆ ಕೂದಲು ಹಚ್ಚೋದ್ರಿಂದ ದಪ್ಪವಾಗಿ ಮತ್ತು ಕಪ್ಪಾಗಿ ಬೆಳೆಯುತ್ತೆ. ಅಂದರೆ ತಲೆ ಕೂದಲು ಉದುರೋದಾಗಲಿ ಅದು ಯಾವುದೂ ಇರೋದಿಲ್ಲ ಈ ತಲೆ ಕೂದಲು. ಅಂದರೆ ಇವತ್ತಿನ ಎಷ್ಟು ಬೇಕೋ ಅಷ್ಟು ಮಾತ್ರ ತಲೆ ಕೂದಲಿಗೆ ಸೊಪ್ಪನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಏನೇನು ಹಾಕಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಲೋಳೆ ಸರ, ಆಮೇಲೆ ರಾತ್ರಿ ನೆನೆಸಿದ ಮೆಂತ್ಯ ಕಾಳುಗಳು. ಅಂದರೆ ನನಗೆ ಹೂ ಸಿಗಲಿಲ್ಲ, ವಿಪರೀತ ಮಳೆ ಬರ್ತಿರುವ ಕಾರಣಕ್ಕೆ ನಾನು ಮೊಗ್ಗು ಮಾತ್ರ ತೋರಿಸ್ತಿದ್ದೀನಿ. ಅಂದರೆ ದಾಸವಾಳದ ಹೂ ಹಾಕಬೇಕು ಅಂತ ನಿಮಗೆಲ್ಲರಿಗೂ ನೆನಪಿರಲಿ ಅಂಥೇಳಿ. ನೋಡಿ, ಲೋಳೆ ಸರನ ಹೀಗೆ ಎಲ್ಲ ಕಟ್ ಮಾಡಿಕೊಂಡು ಆ ಎಲೆಗಳನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಹಾಕಬೇಕು. ಚೆನ್ನಾಗಿ ಮಿಕ್ಸಿ ಮಾಡಬೇಕು, ಅಂದರೆ ಫುಲ್ಲು ಪೇಸ್ಟ್ ಥರ ಆಗಬೇಕು. ಮೆಂತ್ಯ ಕಾಳು ನೆನೆಸಿಟ್ಟಿದ್ರಲ್ಲ, ಅದೇ ನೀರೇ ಹಾಕಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಹೇಗೆ ಪೇಸ್ಟ್ ಆಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ, ಲೋಳೆಯಾಗಿ ಆಗಿದೆ. ಇದು 100% ಗ್ಯಾರಂಟಿ ಫ್ರೆಂಡ್ಸ್. ಈ ಮತ್ತಿ ಮರದ ಎಲೆಗಳನ್ನು ಹಾಕೋದ್ರಿಂದ ಮೊದಲು ಕಪ್ಪಾಗೋದಂತೂ ಗ್ಯಾರಂಟಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ತಲೆ ಕೂದಲು ಹೇಗೆ ಉದ್ದವಾಗಿ ಕಪ್ಪಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಇದನ್ನು ಯಾವುದೇ ಶಾಂಪು ಆಗಲಿ ಸೋಪಾಗಲಿ ಯಾವುದೇ ಬಳಕೆ ಮಾಡ್ತಾಯಿಲ್ಲ, ನಾನು ಮಾತ್ರ ಇದನ್ನೇ ಹಚ್ತಾ ಇರೋದು. ಈ ಥರ ತಲೆ ಕೂದಲಿಗೆ ಹಿಂಗೆ ಒಂದೊಂದೇ ಬಿಡಿ ಭಾಗಗಳಿಗಾಗಿ ಹಚ್ತಾ ಬರಬೇಕು. ಫುಲ್ಲು ತಲೆಗೆ ಹಿಂಗೆ ಬಿಡಿ ಭಾಗಗಳನ್ನು ಒಂದೊಂದೇ ಆಗಿ ಹಚ್ಕೊತಾ ಬರಬೇಕು. ಈ ಥರ ನೋಡಿ ಫ್ರೆಂಡ್ಸ್, ಒಂದೊಂದೇ ಭಾಗವಾಗಿ ಎಷ್ಟು ಚೆನ್ನಾಗಿ ಈ ಥರ ಹಚ್ಚಿ ನೋಡಿ, ಈ ಥರ ಎಲ್ಲ ಹಚ್ಕೊತಾ ಬರಬೇಕು. ಹಚ್ಕೊಂಡು ತಲೆ ಕೂದಲು ಫುಲ್ ಹಿಂಗೆ ಕಟ್ಕೊಂಡು ಫುಲ್ಲು ಈ ಥರ ಒಂದು ಅರ್ಧ ಗಂಟೆ ಇದೇ ಥರನೇ ತಲೆ ತೊಳಿಬಾರ್ದು. ಒಂದು ಅರ್ಧ ಗಂಟೆ ಇದೇ ಥರ ಹಚ್ಕೊಂಡು ಫುಲ್ಲು ನೋಡಿ ಫ್ರೆಂಡ್ಸ್, ಈ ಥರ ಫುಲ್ಲು ಪ್ಯಾಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅರ್ಧ ಗಂಟೆ ಮುಂಚೆ ತಲೆ ತೊಳೆಯಬಾರ್ದು. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಆಗಿದೆ ನೋಡಿ. ನಂತರ ತಲೆ ಕೂದಲು ಅರ್ಧ ಗಂಟೆ ಬಿಟ್ಟು ತೊಳಿಬೇಕು ಅಂತ ಹೇಳಿದ್ನಲ್ಲ, ಯಾವುದ್ರಲ್ಲಿ ತೊಳಿಬೇಕು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ.
ಇದರಲ್ಲ ಫ್ರೆಂಡ್ಸ್, ಇದು ಅಂಟುವಳಕಾಯಿ ಅಂತ ಹೇಳಿ. ಈ ಅಂಟುವಳಕಾಯಿನ ಜಜ್ಜಿದಾಗ ನೋಡಿ ಈ ಥರ ಈ ಒಳಗೊಂದು ಕಪ್ಪು ಬೀಜ ಇರುತ್ತೆ, ಅದನ್ನು ಸೇರಿಸಿ ಹಾಕಿದ್ರೆ ಏನು ತೊಂದರೆ ಏನಿಲ್ಲ, ತೆಗೆದ್ರೂ ಏನು ಪರವಾಗಿಲ್ಲ. ಇದನ್ನು ಆವಾಗಲೇ ನೆನೆಸ್ಬೇಕು ಅಂತಿಲ್ಲ, ರಾತ್ರಿ ಬಿಸಿ ನೀರಲ್ಲಿ ಉಗುರು ಬೆಚ್ಚ ನೀರಲ್ಲಿ ನೆನೆಸಿಟ್ರು ಪರವಾಗಿಲ್ಲ, ಆ ಕ್ಷಣಕ್ಕಾದರೂ ನೆನೆಸಿದ್ರು ಪರವಾಗಿಲ್ಲ. ಈಗ ನೆನೆಸಿದಾಗ ನೋಡಿ ಹೇಗೆ ನೊರೆ ಆಗುತ್ತೆ ನೋಡಿ, ಒಂಥರ ಶಾಂಪು ಥರ ಆಗುತ್ತದು ಫುಲ್ಲು ಒಂಥರ ಶಾಂಪು ನೋಡಿ. ಗೀಸಿದಾಗ ಯಾವ ಥರ ಶಾಂಪು ಥರ ನೋಡಿ, ಸುಮ್ಮನೆ ಹೇಗೆ ಬರೀ ಫಸ್ಟ್ ಟೈಮ್ ಹೆಂಗೆ ಗೀಸಿದ ತಕ್ಷಣ ಯಾವ ಥರ ನೊರೆ ಆಗ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದು ಫುಲ್ಲು ಶಾಂಪು ಥರನೇ ಆಗುತ್ತೆ. ಆ ಫುಲ್ ನೀರು ನಾವು ತಲೆಗೆ ಹಚ್ಕೊಂಡಾಗ ಫುಲ್ಲು ನೊರೆ ಆಗಿ ಅಷ್ಟು ಚೆನ್ನಾಗಾಗುತ್ತೆ. ನಾನಾಗಿರ್ಬೋದು, ನನ್ನ ಮಕ್ಕಳಿಗೆ ಆಗಿರ್ಬೋದು, ನಾವು ಇದರಿಂದನೇ ತಲೆ ತೊಳೆಯೋದು. ಯಾವುದೇ ಸೋಪಾಗಲಿ ಶಾಂಪು ಆಗಲಿ ಯಾವುದರ ಬಳಕೆನೂ ನಾವು ಮಾಡೋದಿಲ್ಲ. ನೋಡಿ ತಲೆ ತೊಳೆದ್ರ ಮೇಲೆ ಇನ್ನೂ ಒಣಗಿಲ್ಲ, ತಲೆ ಕೂದಲು ಇನ್ನೂ ಒಣಗಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಯ್ತು ನೋಡಿ, ಉದ್ದಾಗಿ ಕಪ್ಪಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಬಿಟ್ಟು ಬೇರೆ ಯಾವುದನ್ನು ಬಳಕೆ ಮಾಡೋದಿಲ್ಲ. ಇದು 100% ರಿಸಲ್ಟ್ ಕೊಡೋದಂತೂ ಹೌದು. ಅಂದರೆ ಇದನ್ನು ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you friends.